ಮಾವಾರ ನೋಡ್ರಿಲ್ಲ ಏನೇನೋ ತಂದಾರ ಇವ್ರು.
ಏನ್ಲೇ ಇದೆಲ್ಲ? ನೋಡ್ಲೆ ಶಾಂತ, ಏನೇನ ತಂದಾನ. ಒಬ್ಬೊಬ್ಬೊಬ್ಬ ಕೂಸುಟ್ಟಕ್ಕಿಂತ ಮುಂಚೆ ಕುಲಾವಿ. ಆ ಅಡ್ಡಿ ಇಲ್ಲ, ಏನೇನಿವೆಲ್ಲ?
ಏನ್ಲ ಇವೆಲ್ಲ ಎದಕ್ ತರಕ್ ಹೋದಿಲ್ಲ? ಆ
ಏ ಅವ್ವ, ಇಲ್ಲೋಡಿಲೆ, ಇದೆಲ್ಲ ಇದು baby soap, baby lotion, baby cream, ಅದು ಹಿಂಗೆ ನ್ಯಾಪ್ಕಿನ್, ಅವೆಲ್ಲ ಅವೆಲ್ಲ ನಿಂಗೆ ಗೊತ್ತಾಗಲ್ಲ ಬೇವ. ಎಲ್ಲ ಪೂರ್ತಿ ಸಟ್ ಅದ. ಆ ಕಡೆ ನೋಡಿ ಮೆತ್ತನ್ ಡ್ರೆಸ್, ಇದು ಬೇಬಿ, ಇದು ಕಾಲು ಗಲೀಜಾಗಿರ್ತಾವ, ಕಾಲು ತಿಕ್ಕು ಬ್ರಷ್, ನೇಲ್ ಕಟ್ರ್, ಆ ತಲೆಗೆ ಮಸಾಜ್ ಇದು, ಆಮೇಲೆ ಹಲ್ ಹಲ್ಲಿಂದ ಇದು, ಅತ್ತೆ ಮೈ ತೊಳ್ಯಾಕ ಮೆತ್ತನ್ ಸ್ಪಂಜ್, ಅವು ಏನೇನು ಅದಾವ, ಕತ್ರಿ, ಅದ್ರ ಪಾಪದ ಬಟ್ಟಿ ಕಟ್ ಮಾಡೋದು, ಆಮೇಲೆ ಉಗುರು ಕಟ್ರ, ಆಮೇಲೆ ಮಖಕ್ಕೆ ಧೂಳಾಗಿರ್ತೈತೆ ನೋಡಿ, ಅವೆಲ್ಲ ಪೌಡ್ರ್ ಹಚ್ಚೋದು, ಸ್ಪಂಜ್, ಮೆತ್ತನ್ ಬ್ರಷ್ಷು, ಆಮೇಲೆ ಇನ್ನು ಏನೇನು ಅದಾವ ಇದ್ರಾಗ.
ಅಯ್ಯೋ ಅಯ್ಯೋ ಅಯ್ಯೋ, ಈ ನಮ್ನಿ ಹದಿನಾರು ಕ್ರೀಮ್ ಹಚ್ಚಿದ್ರ ಖುಷಿನ ಮಕ ಎದಕ್ ಬರ್ತದ? ಆ ಅಡ್ನಾಡಿ ಊರ್ ಅಡ್ನಾಡಿ ಅಲ್ಲ, ನಾವು ಮಕ್ಳು ಮರಿ ಕಂಡಾರು ಮಕ್ಳು ಮರಿ ಬೆಳೆಸ್ತಾರಲ್ಲ ನಾವು ಊರ್ ಭಾಡೆ. ಇವೆಲ್ಲ ಈಗ ತರಕಿಂತ ಮುಂಚೆ ಒಂದ್ ಮಾತು ನನ್ ಕೇಳಬಾರ್ದಲ್ಲ ನೀನು. ನಮ್ಗೇನ್ ಗೊತ್ತಂತ ನಿಮ್ ತಲ್ಯಾಗ, ಹೌದಿಲ್ಲ? ಯಪ್ಪ ತಂದೆ, ನಾವು ಮಕ್ಳು ಮರಿ ಸಾಕಿದಾರ ಏನ ನಮಗೂ ಗೊತ್ತೈತಿ ಮಕ್ಳು ಮರಿಗೆ ಏನ್ ಹಚ್ಚಿದ್ರ ಚಲೋ, ಏನ್ ಹಚ್ಚಬಾರ್ದು ಎಲ್ಲ ಗೊತ್ತೈತಿ. ಏನ ಶಾಣೆ ಅದಿ ನೀನು. ಇಲ್ಲಡ ಬಿಸಿ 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 ಎಣ್ಣೆ ನೀರ್ ಹಾಕಿ ಚಲೋ ತಂಗಿ ಎಣ್ಣೆ ನೀರ್ ಹಾಕಿ ಎರದ್ರ ಖುಷಿನ ನಿಗಿ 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 ಅನ್ನಂಗ ಆಕತಿ. ಏನ ಒಂದೀಟ ಹೊರಗದು ಕರ್ಕೊಂಡು ಹೊಂಟ್ರ ಮಾಡಿದ್ರ ಆಮ್ಯಾಗ ಈ ಮುಕುಳಿ ಅಂತೇಳಿ ಉಚ್ಚಿ ಹೋದೋ ಚೆಲಿಬಾರ್ದು ಅಂತೇಳಿ ಒಂದ್ ಈಟ್ ಪೌಡರ್ ಹಾಕ್ತಾರಪ್ಪ. ಅದು ಬಿಟ್ರೆ ನೂರ ಹದಿನೆಂಟು ಕ್ರೀಮ್ ಹಚ್ಚಿ ಮಾಡಿ ಗೊತ್ತಿಲ್ಲಪ್ಪ ಯಪ್ಪ ನಮಗ.
ಏ ಅವ, ಅಂತವೆಲ್ಲ ಹಚ್ಬೇಕವ, ಅಂದ್ರೆ ಮಕ್ಳ ಸ್ಕಿನ್ ಚಲೋ ಇರ್ತತಿ.
ಯಪ್ಪ ಇವನ್ ಹಚ್ಚಿ ನೂರ ಎಂಟು ಬಂದು ಅಂಟ್ಕೊಳ್ಳೋದು. ಹ್ಮ್ ಅಲ್ಲಲ್ಲ, ಕಿನ್ನ ಚಲೋ ಇರ್ತೈತೆ ಅದೇನೋ ಕಿನ್ನ ಅಂದಲ್ಲ. ನೀನು ಸಣ್ಣ ಇದ್ದ ಗಟ್ರದಂಡೆ ಗಾಡಿ ಬರ್ತಿದ್ದಿ, ಕೆಸರಾಗ ಉಳ್ಳಾಡ್ತಿದ್ದಿ, ತೋಟಕ್ಕೊಕ್ಕಿದ್ದಿ, ಗಿಡ ಹತ್ತಿದ್ದಿ, ಹಣ್ಣು ಹರಿತಿದ್ದಿ, ಏನ್ ಅಲ್ಲಿ ಹಳ್ಳದ ನೀರ ಹಾರ್ಕೊಂಡು ಹೋಗುವನ್ನ ಕುಡಿತಿದ್ದಿ, ಎತ್ತ ಬೇಕ ತಾಡಿ ಧೂಳು ದುಮ್ಮಿಕ್ಕಿ ಬಂದ್ ಅದ ಹೊಲಸಗೈಲೆ ತಿಂತಿದ್ದಿ ತಿಂತಿದ್ದಿ ಮತ್ತೆ ಒಳ್ಳೆ ಉಂಡಾದ್ಮೇಲೆ ಕೈ ತೊಳ್ಕೊಂತೇನ್ ಬಿಡುವೆ ಅಂತೇಳಿ ಅದನ್ನ ತೆಕ್ಕೊಂಡ್ ನೆಕ್ಕೊಂಡ್ ರೈಟ ಹೇಳ್ತಿದ್ದಿ. ಏನಾರ ಆಕಿತ್ತ ಆರಾಮ ಇರ್ತಿದ್ರಿ. ಇವು ನೂರ ಎಂಟು ಬಂದು ಕಾಲ್ಮನ ಸೂಕ್ಷ್ಮ ಆಗಿ ಇವು ಹದಿನಾರು ಕ್ರೀಮ್ ಹಚ್ಚಿ ಹಚ್ಚಿ ಅಂತಾದ್ ಇಂತಾದ್ ಅಂತಾದ್ ಇಂತಾದ್ ಗುಳ್ಳಂತ ಮಾರಂತ ಸೊಟ್ಟಂತ ಸೊರಗಂತ ಚಾಲು ಆಗಿರೋದು. ಅದು ಹೋಗ್ಲಿ ಬಿಡು. ಅಲ್ಲ, ಕೂಸುಟ್ಟಕ್ಕಿಂತ ಮುಂಚೆ ಇವನ್ನೆಲ್ಲ ತರಬಾರ್ದಲ್ಲ, ಅದೊಂಥರ ಅಭಿಷೇಕ ಇದ್ದಂಗ ಗೊತ್ತನ? ಅದೇನ ಅಂತಾರಲ್ಲ, ಕೂಸುಟ್ಟಕ್ಕಿಂತ ಮುಂಚೆ ಕುಲಾವಿ ಹೊಲ್ಸಿದ್ರ ಅಂತೇಳಿ. ಇವೆಲ್ಲ ತರಬಾರ್ದು, ಹಂಗೆಲ್ಲ ಮಕ್ಳಾದ್ಮೇಲೆ ತರ್ಬೇಕು. ಇನ್ನೂ ಲೆಕ್ಕದಂತ ಹೇಳ್ಬೇಕಂದ್ರ ಬಾಸರಿ ಬಾಣ್ತರಿದ್ದಾಗ ಮುಂದಿರ್ತ ಭಾಳ ಅಂದ್ರೆ ಒಂಚೂರು ಅರಿಬಿ ಕೂಡ್ಸಿ ಇಡಲ್ಲ. ಹೇಳ್ಬೇಕಂದ್ರ ಅರಿಬಿನೂ ಕೂಡ್ಸಿಡಲ್ಲ. ಈಗಿನಾರ ಬೇಡ ಒಮ್ಮೆ ಹೊನ್ಸಕ್ ಆಗಂಗಿಲ್ಲ ಅಂತೇಳಿ ಕೂಡ್ಸಿಡ್ತಾರ, ಚೀಲ್ಕದ ಹಾಕಿ ತುಂಬಿಡೋದಿಲ್ಲ ಗೊತ್ತನ? ಅವೆಲ್ಲ ಅಭಿಷೇಕನ ತೊಟ್ಲ ತಂದು ಇಡೋದಿಲ್ಲ ಮೊದ್ಲ. ಈಗೆಲ್ಲ ಕೂಸುಟ್ಟಕ್ಕಿಂತ ಮುಂಚೆ ತೊಟ್ಲ ತನ್ನಿ ಮನ ಸುತ್ತನ್ನಿ ಇವೆಲ್ಲ ಮಾಡ್ತಾರ. ನೀನು ಅದನ್ನ ಮಾಡಿಯಲ್ಲ, ತರಬೇಡಪ್ಪ, ಇವೆಲ್ಲ ಮಾಡಕ್ ಹೋಗ್ಬೇಡ.
ಅಯ್ಯೋ, ನಾನು ಹಂಗಾರೆ ನಾಳೆ ತೊಟ್ಲ ತರ್ಬೇಕಂತ ಮಾಡಿದ್ನಲ್ಲವ.
ಅಯ್ಯೋ ಅಯ್ಯೋ ಹುಚ್ಚಬಾಡೆ, ಚಲೋ ಆತಾಳಂಗಾರ ನನಗೆ ಹೇಳಿದ್ದೀಗ. ತರಬೇಡಪ್ಪ ತರಬೇಡ, ತೊಟ್ಲ ತರ ನಡಿ ಇಲ್ಲ ನಮ್ಮ ಮನ್ಯಾಗ. ನೋಡೋಣ, ಅವ್ರ ತವ್ರ ಮನೆಗೆ ಏನಾರ ಕೊಟ್ರೆ ಬೇಕಾರೆ ಆಗ್ವಲ್ತಕ್ಕ. ನಮ್ಮನೆ ತೊಟ್ಲ ತರ ನಡಿ ಇಲ್ಲಲ್ಲ, ತರಬೇಡ. ನಾಯ್ಕಿಗೆ ಮತ್ತೆ ದೊಡ್ಡಕಿ ಈರಮ್ಮ ಹಡ್ದಾಗು ಮತ್ತೆ ನಾವ್ ಯಾಕೆ ತೊಟ್ಲ ತರ್ಲಿಲ್ಲ? ಅವ್ರ ತವ್ರ ಮನೆಯಾರ ಕೊಟ್ಟಿದ್ರು. ಆ ನಾವು ತಂದಿಲ್ಲಪ್ಪ ತೊಟ್ಲನ.
ಹೌದನ? ಹ್ಮ್, ಆಯ್ತು ಬಿಡು ಹಂಗಾರೆ.
ತಗೋ, ಇನ್ನು ಈಗ ನಾಲ್ಕು ತಿಂಗಳದಾಗ ಐತೆ ಆಕಿಗೆ, ಆಗ್ಲೇ ಇವನ್ನೆಲ್ಲ ತಂದಿ. ಹೋಗ್, ಇನ್ನು ಒಂದ್ ಐದ್ ತಿಂಗಳು ನೋಡಿ ಇವನ್ನೆಲ್ಲ ತೆಗೆದಿಡ್ಬೇಕು. ಹೋಗಿ ತೆಗೆದಿಡ ಹೋಗಂಗ್ರ. ಅವತ್ತ ತಂದ್ಬಿಟ್ಟಿದ್ರ ಅಕ್ಕಿತ್ತ ಇವ್ಕರ್ದು ಅದೇನ ಅಂತೀರಲ್ಲ, ತಾರೀಖ್ ಮುಗಿತಿದೆ ಅಂತೀರಲ್ಲ, ಅದೇನ ಎಸ್ಪಿರಿ ಅವೆಲ್ಲ ಮುಗಿದು ಅಂದ್ರೆ ಏನ್ ಮಾಡ್ತೀರಿ?
ಆ, ಈ ಡ್ರೆಸ್ಸಿಗೆ ಯಾವ ಎಕ್ಸ್ಪೈರಿ ಇಲ್ಲ, ಇವು ಇವು ಇವಕ್ಕೆ ಐಟಮ್ಸಿಗೂ ಇಲ್ಲ. ಅವು ಪೌಡ್ರ್ ಗಿೌಡ್ರ್ ಎಲ್ಲ ನೋಡೇನಿ, ಮೂರು ಮೂರು ವರ್ಷದ್ದು ಅದಾವು.
ಆಯ್ತಪ್ಪ ತೋರ್ವ, ಎಲ್ಲ ತೆಗೆದಿಡ ತೆಗೆದಿಡ. ನನಗೆ ಆ ವಾಷಿಂಗ್ ಮಿಷನ್ ಸುಡ್ಗಾಡ ಅರ್ಬಿ ಹಾಕೋದು ಗೊತ್ತಾಗ್ವಲ್ತ. ಎತ್ತಾಗ ತಿರುಗ್ಬೇಕ, ಎತ್ತಾಗ ಬಡ್ದಾಡ್ಬೇಕ, ಏನು ಲೆಕ್ಕನ ಆತ್ವಲ್ತ. ಒಂದ್ ಈಟ್ ಬಂದದ ಅರ್ಬಿ ಹಾಕೋದು ಹೇಳ್ಕೊಡ್ಬಾ. ಮಷೀನಿ ಮಷೀನಿ ಹುಟ್ಟಿರ್ರೆ ಬಡೆಗಳ ನೀವೆಲ್ಲ. ಏನ ಪುರ್ಸತ್ತಿಲ್ಲ, ಏನ್ ಮನಿ ತುಂಬ ಎಲ್ಲಿ ಮುಟ್ಟಿದ್ರು ಕುಯ್ ಅಂತಾವು, ಎಲ್ಲಿ ಮುಟ್ಟಿದ್ರು ಟಿ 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 ಅಂತಾವ. ಅತ್ತಾಗ ಏನ್ ಬಚ್ಚಲಾಗ ಹೋದ್ರು ಏನ್ ಅಳ ತಿರುಗ್ಬೇಕಂತ ಗೊತ್ತಾಗಲ್ಲ. ಇತ್ತ ತಿರುಗಿದ್ರೆ ತಲೆ ಮ್ಯಾಗಿಂದನ ಸುಸುಲ್ದಂಗ ನೀರು ನೀರ್ ಬಿದ್ದು ಬಿಡ್ತಾವ. ಏ ಪತ್ತೋಸ್ಕೊಂಡು ನಿಂತ್ ನಿನ್ನೆ ಮಾರಿ ತಕೊಳಕ್ ಹೋಗಿ ತಲೆ ಮ್ಯಾಗೆಲ್ಲ ನೀರ್ ಬಿದ್ದು ಗೊತ್ತನ?
ಶವರ್ ಚಾಲು ಮಾಡಿರ್ಬೇಕವ ನೀನು.
ಸಾವಿರ ಸಾವಿಗೆ ಅದ ಹಂಗಾಗೈತಿ. ಈಗ ನೋಡಿದ್ರೆ ಅರಿಬಿದ್ ಹಿಂಗ ಆಗತೈತಿ. ಅಡಿಗೆ ಮನೆಗೆ ಹೋದ್ರೆ ಒಂದು ಲೆಕ್ಕ ಹತ್ತುದಿಲ್ಲ. ಯಪ್ಪ ಹೆಂಗ ಏನ ಸುಮ್ಮನೆ ನಮ್ಮ ಮನೆ ಕರ್ಕೊಂಡು ಹೋಗ್ಬಿಡ್ಲ ಅನ್ಲ ಈಕಿನ ಅಲ್ಲಿಗೆ. ಯಾಕಂದ್ರೆ ನಂಗೆ ಲೆಕ್ಕ ಹತ್ವಲ್ದಪ್ಪ ಇಲ್ಲಿ ಮಾಡಕತ್ತಾಗ. ಏನೇನೋ ಒಂದು ಈಟ್ ಹೊಂದಾಣಿಕೆ ಮಾಡ್ಕೊಂಡು ಹೋಟೆಲ್ನಾಗ ತಿಂದು ತಡ್ಕೋ, ಏನು ಮನೆಗೆ ಕರ್ಕೊಂಡು ಹೋಗ್ಬಿಡ್ತೇನಲ್ಲ. ಇಲ್ಲ ತಂದ್ರೆ ಅದು ಎಂತದ ಎಂತದ ಮನ್ಯಾಗ ಕುಂತ್ ಕೆಲಸ ಮಾಡೋದು ಮಾಡ್ತಾರಂತಲ್ಲ, ಅದನ್ನ ಒಂದಿಷ್ಟು ದಿನ ಖರ ಹಾಕಿಸ್ಕೋ.
ನಾನು ಹಂಗ ಮಾಡ್ಬೇಕಂತ ಮಾಡೀನಿವ. ನನಗೂ ಹೊರಗಿನ ತಿನ್ನಕ್ಕಾಗಲ್ಲ, ಸುಮ್ಮನೆ ಸರ್ ಕಡೆ ಕೇಳ್ಕೊಂಡು ವರ್ಕ್ ಫ್ರಮ್ ಹೋಮ್ ಹಾಕಿಸ್ಕೊಂಡು ಹೋಗ್ಬಿಡು ಅಂತೀನಿ ಊರಿಗೆ. ಹೌದಿಲ್ಲ, ನಾ ಅಲ್ಲೇ ಮನ್ಯಾಗ ಕುಂತ ಕೆಲಸ ಮಾಡ್ತೀನಂತ. ಸರಿ ಆಯ್ತು, ನಾ ಕೇಳ್ತೇನೆ ಇದನ್ನ ಇವತ್ತು ವಿಚಾರಿಸಿ ಬರ್ತೇನೆ ಆಫೀಸ್ನಾಗ.
ಅಷ್ಟು ಮಾಡೇ ಯಪ್ಪ, ಪುಣ್ಯ ಬರ್ತೈತಿ ನಿನಗೆ. ಬಾರ ಒಟ್ಟು ವಾಷಿಂಗ್ ಮಿಷಿನ್ನಾಗ ಅರ್ಬಿ ಹಾಕೋದು ಹೇಳ್ಕೊಡ್ಬ ಎಲ್ಲ ಇಟ್ಟನಲ್ಲಿ. ಅತ್ತಿಯರ ಅಕಸ್ಮಾತ್ ಯಾವ ಕಲರ್ ಬಿಡುವುದವನ್ರಿ ಅದ್ರಾಗ? ಹ್ಞೂ, ಅದೊಂದು ಲಂಗ ಮಂದ್ ಬರುತ್ತೆ ಅಂತಂದ ಹೊಸದು. ಆಮೇಲೆ ನನ್ನ ನೀಲಿ ಸೀರೆನೂ ಒಂದು ತಟಕ್ ಬಿಡ್ತೈತೇನಪ್ಪ ಕಲರ್. ಕಲರ್ ಬಿಡೋದಿದ್ರೆ ಹಾಕಬಾರ್ದ್ರಿ ಅತ್ತಿಯರ. ಕಲರ್ ಬಿಡ್ಲಾರ್ದಿದ್ರೆ ಅಷ್ಟೇ ವಾಷಿಂಗ್ ಮಿಷನ್ ಹಾಕಿ ಸೊಪ್ಪಿನ ಪುಡಿ ಹಾಕಿ ಚಾಲು ಮಾಡ್ಬೇಕು. ನಾ ಮಾಡ್ತೇನೆ ತಗೋರಿ ಅದನ್ನ. ಅತ್ತಿಯರ, ಆ ನೀಲಿ ಸೀರೆ ಲಂಗಾನ ನಾನು ಒಗೆದಾಕ್ತೇನೆ. ಬೇಡ ಬೇಡ, ಅವು ಏನದಾವ ಲಂಗ ನೀಲಿ ಸೀರೆ ತೆಗಿಡು, ನಾನು ಒಕ್ಕೊಂತೇನೆ ಅಂತ. ನೀನು ಏನಾರ ತಿನ್ ಬಾ, ಹೇಳು ಹೊತ್ತಾಗೈತಿ. ಹ್ಞೂ ರೀ ಅತ್ತಿಯರ, ಇರ್ಲಿ, ನಂಗೇನು ಬೇಸರ ಆಗಲ್ರಿ ಅತ್ತಿಯರ. ಅಷ್ಟು ಕೆಲಸ ಮಾಡಿದ್ರೆ ಅಂತ್ರಿಕಿಲೆ ನಾ ಮಾಡ್ತೀನಿ, ನೀವು ಸುಮ್ಮನಿರ್ರಿ. ಈಗ ವಾಂತಿ ಕಡಿಮೆ ಆಗೈತ್ರಿ ಅತ್ತಿಯರ. ಆದ್ರೂ ನಮ್ಮ ಊರಿಗೆ ಹೋಗ್ಬಿಡಣವ ನಾವು. ಏನ್ಲ ಅವ ಅದು ಎಂತದ ಕೇ ಕೇಳ್ತೇನೆ ಅಂದಲ್ಲ ಮೊನ್ನೆ ವರ್ಕ ವರ್ಸದ, ಅದಕ್ಕೆ ಕೇಳ್ಬಿಡು.
ಒಂದ್ ಇಂಗ್ಲೀಷ್ ಬರಲ್ಲ ಮರ ನಿಮ್ಮ ಅವ್ಗ.
ಹಾ, ಇಂಗ್ಲೀಷ್ ಕಲ್ತು ನಾ ಈಗ ದೇಶ ಆಳಕ್ ಹೋಗ್ಬೇಕಾಗೈತಿ ಈಗ.
ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ, ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನೆಲೆಸಲು ಬಂದ ಕಿಶೋರ Rajkumar.
ಅಬ್ಬಾ ಅಬ್ಬಾ ಅಬ್ಬಾ, ಇಲ್ಲಿ ಕೆಲಸ ಮಾಡಕ್ಕಾಗ್ಲಾರ್ದ ಉಸುಲ್ ಕಟ್ಕೊಂಡು ಸಾಯಕತ್ತನಿ. ರಾಜ್ಕುಮಾರ್ ಅಂತೀವ, ರಾಜ್ಕುಮಾರ್. ಯಪ್ಪ ರಾಜ್ಕುಮಾರ, ಯಪ್ಪ ಬೈ ಬೈಲಿ ಬರ್ರಿ ರಾಜ್ಕುಮಾರ ಬರ್ರಿ.
Yes, what can I do for you?
ಆ ಡೂಕ ಎಂತ ಡೂದು? ಏ ತಿಗಿರಿ, ಕನ್ನಡದಾಗ ಮಾತಾಡ್ರಿ, ಅವು ಇಂಗ್ಲಿಷ್ ನಮ್ಗೆ ಅರ್ಥ ಆಗೋದಿಲ್ಲ ಬಿಡೋದಿಲ್ಲ ತಗ.
Uneducated brute.
Beetroot? ಏ ಬೀಟ್ರೋಟ್ ಇಲ್ಲ, ಬದ್ನಿಕಾಯಿ ಪಲ್ಯ ಮಾಡೀನಿ.
ಆಯ್ತು, ಏನೀಗ?
ಅಲ್ಲ, ಇದು ಏನಿದೆ ಈ ಸುಡ್ಗಾಡಿ ಅರ್ಬಿ ಒಗೆಯೋದಲ್ಲ, ಕಲ್ಲ ಹಾಕ್ಸಿಲ್ಲ ಇವ್ರು. ಏನಪ್ಪ ತಗ, ಇನ್ನು ಅರ್ಬಿ ಮಿಷನ್ನಾಗ ಹಾಕು ಅಂದ್ಲಕ್ಕಿ, ಇದ್ರಾಗ ಹೆಂಗ್ ಹಾಕೋದು? ಎತ್ತಾಗಿಂದ ತುರ್ಕುದು ಅರಿವಿ ಏನು ಎತ್ತ ನಂಗೆ ಲೆಕ್ಕನ ಅರಿವಲ್ತು.
ಇದ್ದ ಬಾಳ ಈಜಿ ಐತಿ, ಅಷ್ಟು ಗೊತ್ತಿಲ್ಲ ನಿಂಗ?
ಗೊತ್ತಿಲ್ಲ, ನನಗೆ ಗೊತ್ತಿದ್ರೆ ನಿಮ್ಮನ್ನೇ ಕೇಳ್ತಿದ್ದೆ.
ನನಗೂ ಗೊತ್ತಿಲ್ಲ. ನಮ್ಮ ಮನೆಗೇನು ವಾಷಿಂಗ್ ಮಿಷಿನ್ ಐತನ್ಲೇ? ಆ ಇದೆಲ್ಲ ನೋಡ್ಕೊಳಕ ಮಾಡಾಕತ್ತಾಗ ಸುಡ ನಂಗೂ ತಿಳಿಯಂಗಿಲ್ಲ ಇವ ಹೆಂಗ ಏನ ಹಾಕದತ್ತಾಗ. ನೋಡ್ಕೋಬೇಕು ಇವೆಲ್ಲ, ಹೆಣ್ಮಕ್ಳಾಗಿ ಕಲಿಬೇಕು ನೀನು.
ವಾಷಿಂಗ್ ಮಿಷನ್ ತಂದಿಟ್ಟಿಯಲ್ಲ ಅಪ್ಪ ಜೋಕ್ಮಾರ, ನನ್ ಗಂಡ ಆ ಬಂಗಾರ ಗಿಂಡಿ ಕೈಲೇ ಒಗದ್ರು ನನ್ನ ಹೆಂಡತಿ ಕೈ ನೋವು ಹಾಕತ್ತಂತೇಳಿ ಮತ್ತೆ ವಾಷಿಂಗ್ ಮಿಷನ್ ತಂದು ಬಡ್ದಿಯಲ್ಲ, ಮತ್ತೆ ದಿನ ಅದ್ರಾಗ ಹಾಕ್ತೀನಿ ನಾನು, ಕಲಿಬಾರ್ದನ್ ಮತ್ತೆ ನಾನು. ಆ ಸುಡ್ಗಾಡ ಒಂದು ವಯಸ್ಸಾಗಿ ಮುದುಕಿಯಾಗಿ ಸಾಯಕ್ ಬಂದ್ರು ಇನ್ನು ಮಿಷನ್ನಾಗ ಬಡ್ದಾಡ್ತೀನಿ. ನನಗೆ ಕೇಳಕತ್ತಾರ ಇವ್ರು. ತಗ ಏ ತಿಗಿರಿ ಅದು ಬಿಡಿ ಈಗ ಸುದ್ದಿನ. ಈಗ ಹಾಕದ್ ಹೆಂಗ್ ಹೇಳ್ರಿ? ಮುಕ್ಕಳ ರೊಕ್ಕ ಬಡದ್ ಪುಟ್ಟ ಪುರಿ ಬಡದ್ ತಂದು ಇಟ್ಬಿಡ್ತಾವ ತಗ.
ನನಗೂ ಗೊತ್ತಿಲ್ಲ ಮರ ತಗ, ಏನ್ ಇದನ್ನ ಬಾಯಿ ತೆಗೆದು ಅರ್ಬಿ ತುಂಬಕೋ ಏನು ಅರ್ಬಿ ತುಂಬೆ ಹೆಂಗ್ ಈ ಕಡೆ ಬಾಯಿ ಹೆಂಗ್ ಅರ್ಬಿ ಹಾಕೋದು ನಂಗೆ ಗೊತ್ತಿಲ್ಲ. ನೀನು ಯಾವ್ದಕ್ಕೂ ಒಂದ್ಸಲ ಈಕಿನ ಕರಿ ಗಂಗಾನ ಕರೆದು ಅರ್ಬಿ ಹಾಕೋದು ಹೆಂಗ ಕೇಳು. ಅರ್ಬಿ ಹಾಕಿ ಎತ್ತಗಿಂದ ಒಗಿತೈತಿ, ಅದಕ್ಕೆ ನೀರು ಸುರುಬೇಕ ಕೊಡ ತುಂಬಿ ಏನ ಕೇಳು.
ಆಯ್ತು ಕೇಳ್ತಂತ ಹೇಳ್ರಿ ಹಂಗಾರ. ಗಂಗಾ
ಅಲ್ಲ ಅರ್ಬಿ ಹಾಕದ ಹಾಕ್ತಿ, ಜಳಕ ಮಾಡಿ ನೀಲಿ ಸೀರೆ ಒಂದ್ ಕಳೆದು ಬೇರೆ ಸೀರೆ ಉಟ್ಕೊಂಡ ಹೇಳ್ಬಿಡು ಈಕಿಗೆ, ಅಂದ್ರ ಅದು ಒಂದ್ ಅರ್ಬಿ ಹಾಕಿ ಬಿಡ್ತಾಳ.
ಹಂಗ ಮಾಡ್ತೀನಿ. ಅಲ್ಲ ಊರಿಗೊಂದು ಫೋನ್ ಮಾಡಿದ್ರೇನ? ಊರ್ ಕಡೆ ಏನಾತು ಎತ್ತ ಮನ್ಯಾಗ ಅವು ಏನ್ ಜಗಳ ಪಗಳ ಮಾಡ್ಕೋತಾವ ಏನೋ ಬಡ್ದಾಡ್ತಾವ ಏನೋ ಒಮ್ಮೊಮ್ಮೆ ಒಂಚೂರು ಕೇಳಬಾರ್ದನ್ರಿ ಅದನ್ನೆಲ್ಲ. ನಾನೇ ಎಲ್ಲ ಕಡೆ ತಲೆ ಕೆಡಿಸ್ಕೋಬೇಕು, ಇಲ್ಲಿ ನಾನೇ ತಲೆ ಕೆಡಿಸ್ಕೋಬೇಕು, ಅಲ್ಲಿ ನಾನೇ ತಲೆ ಕೆಡಿಸ್ಕೋಬೇಕತ್ತಾಗ.
ಹ್ಞೂ, ಶಾಂತ ಒಂದ್ ಕೋಳಿ ಕೂಗಿದ್ರೆ ಬೆಳಕಾಗೋದು. ಫೋನ್ ಹಚ್ಚಿದ್ದೆ ಬೆಳಗ್ಗೆ, ನನ್ನ ವರ್ಕಿಂಗ್ ಪಾರ್ಟ್ನರ್ಸ್ ಬಂದಿದ್ರಂತೆ, ಮಾತಾಡಿ ಹೋದ್ರಂತೆ.
ವರ್ಕಿಂಗ್ ಪಾರ್ಟ್ನರ್ಸ್ ಅದೇ ಅಲ್ಲಿ ಹೊಲ್ದಾಗ ಇರ್ತಾರಲ್ಲ ದುಂಡು ಕೂತ್ಕೊಂಡು ಕೆಲಸ ಮಾಡೋರು ಅವ್ರನ?
ಹ್ಞೂ ಅವರೇ ಅದಾರಂತ ಅದಾರಂತ ಮಾತಾಡಿದ್ರೆ ಮಾತಾಡಿ ಇದು ಮಾಡಿದ್ರೆ ಅದು ಬಿಡಿ, ಈಗ ಹೋಲಿ ಮನೆ ಕಡೆ ಎಲ್ಲರೂ ಆರಾಮದಾರ, ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ ಅಂತ ಹೇಳ ನೋಡು.
ಸರಿ ಗಿರ್ಜಕ್ಕ ಪಾರಕ್ಕ ಏನ್ ಮನೆ ಕಡೆ ಬಂದ್ ಬಂದು ಹೋದ್ರೆ ಏನ ಪಾಪ.
ಹ್ಞೂ ಮತ್ತೆ ಚಾಡ ಮಾತಾಡ್ಕೊಳಕ್ ಇಬ್ರ ಆಗ್ಯಾರ, ನೀವು ಬೇಕಾದ್ರೆ ಮೂರು ಮಂದಿ ಹಾಕಿದ್ರಿ.
ನಿಮ್ಮನ್ನೇನು ಮಾಡ್ಲಿ, ತಲೆ ಕೆಟ್ಟ ಹೋಗತ್ತಗ. ಇದೊಂದು ಸುಡ್ಗಾಡ್ ಮಸೀನ್ ತಗ ಹೆಂಗಾಕದ ಏನಾತಗ ಕೇಳಂತಡಿ. ಏನ್ರಿ ಗಿರ್ಜಕ್ಕರ ಅದು ಆ ನಮ್ನಿ ಬಾಯಿ ಕೇಳತ್ತಿತ್ತಲ್ಲ ನಿಮ್ಮ ಮನ್ಯಾಗ? ಇನ್ನೇನವ ನಮ್ಮ ಅತ್ತಿದೆ, ನಮ್ಮ ಅತ್ತಿ ರಾವ್ ಬಿಟ್ರಿ ಇನ್ಯಾರ ರಾವ್ ಇರ್ತತಿ ಹೇಳ ನಮ್ಮ ಮನ್ಯಾಗ? ರಾವ್ ಎಬ್ಸ್ಕೊಂಡು ನಿಂತು ಬಿಟ್ಟತಾಳ. ಹೌದನ್ರಿ? ಬೆಣ್ಣಿದ್ ಮುಗಿತಿಲ್ ಸುದ್ದಿ, ಬೆಣ್ಣೆ ಸುದ್ದಿ ಮುಗಿತವ ಈಕಿದ ಹಂಗ ದಿನಕ್ಕೊಂದೊಂದು ಚಾಲು ಆಗಿರ್ತತಿ. ಹ್ಮ್ ಮತ್ತೆ ಶಾಂತಕ್ ಬರ್ಲೇ ಇಲ್ಲಲ್ಲವ, ಕೆಟ್ಟ ಬ್ಯಾಸ್ರ ಆಗಕತ್ತ. ನಮ್ಮ ಶಾಂತಕ್ಕಿದ್ರ ಮನಿ ನೋಡವ ತೆಗಿಲ್ಲ ಅಂದ್ರೆ ಕೆಟ್ಟ ಬ್ಯಾಸ್ರ ಹೊಡೀತೈತಿ ಒಂದತಿ. ಒಂಚೂರು ಏನೋ ಬಂದ್ ಕಷ್ಟ ಸುಖ ಮಾತಾಡ್ಕೊಂಡು ಹೋಗಿದ್ವಿ, ಆಕಿನೂ ಇಲ್ಲಿಗ. ಮತ್ತೆ ಇದು ಈಕಿ ಒಬ್ಬಾಕಿ ಇದ್ದೇನೆ ಮನ್ಯಾಗ, ಆಕೆಲ್ಲಗಳ ಜಿಮ್ಗೆ ಹೋದ್ಲಾ? ಎಳ್ಳಗಾಗಿ ಜೀರೋ ಫಿಗರ್ ಆಗ ಮಟ ಆಕಿ ಜಿಮ್ ಬಿಡೋದಿಲ್ಲ. ಹ್ಮ್ ಏನ್ ಮಾಡಕತ್ರಿ? ಹೌದಿಲ್ಲ, ಜಿಮ್ಗೆ ಹೋಗ್ಬೇಕು ಜಿಮ್ಗೆ ಹೋಗ್ಬೇಕು ಅಂತ ಹೋಗ್ಬಿಡ್ತಾಳ. ನಾವು ಮೈಯಾಗ ನನ್ನ ಕೈಲಿ ನೀಗಿದಟ್ಟು ಕೆಲಸ ಮಾಡ್ತೇನೆ, ಆಗ್ಲಾರ್ದಷ್ಟು ಕೈ ಬಿಟ್ಬಿಡ್ತೇನೆ, ಮತ್ತೇನು ಮಾಡೋದೈತಿ? ಅದು ಕರೆ. ಮತ್ತೆ ಪಾಪ ನೀನು ಮಾಡಿ ಮಾಡಂದ್ರೆ ಎಲ್ಲಿಂದ ಮಾಡ್ತೀಯ ಹೇಳ? ಹೌದಿಲ್ಲ? ಹಾಂ ಹ್ಞೂ ರೀ, ಏನು ಮಾಡೋದೈತಿ? ಅತ್ತಿಯರು ಅಷ್ಟು ಹೇಳೋಗ್ಯಾರ, ಮತ್ತು ಆಕಿ ಆಕಿದೇ ನಡೆಸ್ತಾಳ ಅಂದ್ರೆ ನಾವರ ಏನು ಮಾಡೋದೈತಿ? ಸುಮ್ಮನೆ ನೋಡ್ಕೊಂಡು ಇರ್ಬೇಕಷ್ಟೆ, ಬಾಯಿ ಮುಚ್ಕೊಂಡು. ಮಗ ಮಗ ಇಲ್ಲೇ ಆಡಕ್ಕೆ ಹೋಗ್ಯಾನ, ಬರ್ತಾನೆ ಈಗ. ಶನಿವಾರ ಅಲ್ಲಿ ಇವತ್ತು ದೌಡ್ ಬಿಟ್ಟತ್ರಿ ಸಾಲಿ. ಈ ಸುಟ್ಟಿ ಕೊಟ್ರೆ ಯಾಕೆ ಕೊಡ್ತಾವ ನಂಗೆ ಸಾಲ ತಗ. ಏನಾತಪ್ಪ ಯಾಕ ಚಾಲು ಆತನ ರಾವು? ಈಗಾರ ಬಂದಿರಿ ಸಾಲಿ ಅಂತ ಮನೆಗೆ ಆಗ್ಲೇ ಚಾಲೂನ ಆಗೈತಲ್ಲ, ಏನಾತ? ಕಂಟೆ ಹೊಡೆದ ಸುಮ್ ಕುಂತಿದ್ನಿ ನನ್ನ ಪಾಡಿಗೆ ನಾನು, ಆದ್ರೂ ಹೊಡೆದಾನ. ಯವ್ವ ಕೇಳ್ಬಾ ಅವಂಗ. ಅವಂಗೇನಾಗೈತಂತ ನನ್ನ ಮಗ ನೋಡ್ಯಾಕ? ಅಯ್ಯೋ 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 ಅಯ್ಯೋ, ಏನದವ ಯವ್ವ ಹುಡುಗರು? ಆ ಒಂದ್ ಈಟ್ರ ಸುಮ್ಮನೆ ಆಡ್ತೀರಾ ನಿಮ್ಮ ಬಾಯಾಗ? ನಿಮ್ಮ ನಿಮಗೆ ಏನು ಮಾಡ್ಲಿ ಅಂತ ಆತಾಗ ಒಂದ್ ಈಟ್ರ ಸುಮ್ಮನೆ ಆಡ್ತೀರಾ ನೀವು ತಲೆ ಹಿಡ್ಸಾಕತ್ತಾಗ? ಏ ಅಲ್ಲೋಡ, ನಿನ್ ಮಗ ಪಾಪ ನನ್ನ ಮಗನ್ ಹೊಡ್ದಾನ. ಅಯ್ಯೋ ಬೇಸಿದ್ರಿ ಬಿಡ್ರಿ ಹಣ್ಮಕ್ಕರ ನೀವು. ನಿಮ್ಮ ಮಗನ ನನ್ನ ಮಗನ್ ಹೊಡ್ದಾನ ಅಂತೇಳಿ ಪಾಪ ಅದ್ ಬಂದ್ ಹೇಳಕತ್ತೈತಿ. ನೋಡಿದ್ರ ಇವನ ಹೊಡ್ದಾನ ಅಂತ ನೀವು ಬಂದಿರಿ ಸುದ್ದಿ ತಕೊಂಡತ್ತಾಗ. ಅಯ್ಯಯ್ಯ, ಯಾರು ಊರಾಗ ಬದುಕಂಗಿಲ್ಲ ಬಿಡು ನಿಮ್ ಕೈಯಾಗ. ಅಯ್ಯ ಬೇಸದಿವ ನೀನು, ಹುಡುಗರು ಹುಡುಗರು ಹೊಡೆದಾಡಿದ್ದಕ್ಕೆ ನೀ ಬಂದಿಯಲ್ಲ ಜಗಳ ತೆಗ್ಯಾಕ. ಚಲೋ ಅದಿ ಹೇಳ ನೀನು. ಅಯ್ಯ ಚಲೋ ಅದಿ ಅಲ್ಲ, ಹೊಡಿ ಹೊಡಿತ ಎತ್ತಾಗರ ಬಿತ್ತಂದ್ರೆ ಏನ್ ಮಾಡ್ಬೇಕ್ರಿ? ಇರಾಕ್ ಒಂದೊಂದ್ ಅದಾವ ಮಕ್ಳು. ಆ ಕಲ್ಲು ಇವು ಇವನ್ನೆಲ್ಲ ಹಿಡಿಡ್ಕೊಂಡು ಹಿಡಿಡ್ಕೊಂಡು ಹೊಡ್ಯಾಕ ಬಡ್ಯಾಕ ಬರ್ತಾವಂದ್ರೆ ಏನ್ ಮಾಡ್ಬೇಕು? ಒಂಚೂರು ಹೇಳ್ರಿ ಒಟ್ಟು. ಹಾ ಹೇಳ್ತೀವಿ ತಗೋರವ ತಾಯಿ, ನಮ್ಮ ಹುಡುಗರಿಗೆ ನಮ್ಮ ಮನೆ ನಾಯಿಗಳಿಗೆ ಇವನ್ನ ಹೇಳ್ಬೇಕು. ನಿಮ್ಮ ಮನೆಯವ್ರಿಗೆ ಏನು ಹೇಳಂಗಿಲ್ಲ ಕೇಳಂಗಿಲ್ಲ ನೀವು. ನಮ್ಮ ಅತ್ತಿದ್ದಾಗ ಬರ್ರಿ ಹೇಳಾಕ, ಬೇಷ ಹೇಳಕ್ ಕಳಿಸ್ತಾಳ. ಅತ್ತಿ ಸಸಿ ಒಂದ್ ನಂಬರ್ ಅದಿರಿ ಊರಾಗ ಜಗಳ ತೆಗ್ಯಾಕ ನೀವು. ಹೌದು, ಊರಾಗ ನಮ್ದ ನಡಿತೈತಿ. ಹಾ ಎಲ್ಲಾರ ಮನೆ ಬಕ್ಕಲ ಹೋಗಿ ಕೆದರ್ಕೊಂತ ಕುಂದಿರ್ತೇವೆ ನಾವು ಜಗಳ ತಕ್ಕೊಂತ. ಬರ್ತಾಡ್ರಿ ನಮ್ಮ ಅತ್ತಿಯರ್ ಹೇಳ್ತಾನೆ ಬೇಷಾಗಿ. ಅವ್ರಿಲ್ಲ ಅಂತೇಳಿ ಬಾಯ್ ಮಾಡಕತ್ತೀರೇನ? ಆ ಮಾತಾಡಂಗೇ ಇಲ್ಲ ನಾವಿಲ್ಲೇ.